ನಾವಿವತ್ತು ಮಾಡ್ತಿರೋ ಚಾಲೆಂಜ್ ಏನಂದ್ರೆ A to Z shopping challenge. A for aeroplane, B for ball, ಆ ತರ.
B for
B for ಏನು?
ಬರೀ ಇಂಥದೇ.
ಒನ್ ಅವರ್ ಅಲ್ಲಿ ನಮ್ಮಿಬ್ರಲ್ಲಿ ಯಾರು ಜಾಸ್ತಿ ಆಲ್ಫಾಬೆಟ್ಸ್
ಆಲ್ಫಾಬೆಟ್ಸ್ ನ ಇದು ಬರ್ಬೇಕಾ? ಕಟ್ಟಾಗಂಗಿಲ್ಲ.
ಒಬ್ಬೊಬ್ರಿಗೆ ಒಂದೊಂದ್ ಸಾವಿರ ಅಷ್ಟ್ರಲ್ಲಿ ಮಾಡ್ಬೇಕು, ಅದೇ ಚಾಲೆಂಜ್.
ಸಾಲುತ್ತಾ?
ಇವ್ರಿಗೊಂದ್ ಸಾವಿರ.
ಗೈಸ್, ಯಾವಾಗ್ಲೂ ಲೋ ಬಜೆಟ್ ಇಟ್ಕೊಂಡು ಜಾಸ್ತಿ ದುಡ್ಡು ಮಾಡ್ಕೋತಾರೆ ಯೂಟ್ಯೂಬ್ ಅಲ್ಲಿ.
ಇವಾಗ ಚಾಲೆಂಜ್ ಸ್ಟಾರ್ಟ್ ಮಾಡೋಣ.
ತ್ರೀ ಸ್ಟಾರ್ಟ್ ಮಾಡಿ.
ಟೈಮರ್ ಸ್ಟಾರ್ಟ್ ಮಾಡ್ಲಾ? ಟೈಮರ್ ಸ್ಟಾರ್ಟ್ ಮಾಡಿದೀನಿ, ಚಾಲೆಂಜ್ ಸ್ಟಾರ್ಟ್. ಬ್ರೋ, ಆಲ್ಫಾಬೆಟ್ ನ ಸ್ಕಿಪ್ ಮಾಡಂಗಿಲ್ಲ, ಎ ಇಂದಾನೆ ತಗೋಬೇಕು. ರಾಜು, ಇವ್ರೇನ್ ಇಲ್ಲೇನ್ ತಗೋತಾವ್ರ ಎ ಇಂದ ಮೆಡಿಕಲ್ ಸ್ಟೋರ್ ಅಲ್ಲಿ?
ಎ ಎ ಎ ಎ ಎ ಕಮ್ಮಿ ಕಾಸು ಬೇಕು, ಸಾವಿರ ರೂಪಾಯಿನೇ ಕೊಟ್ಟಿರೋದು ಅದಕ್ಕೆ.
ಎ ಫೋರ್ ಶೀಟ್ ತಗೋಬೇಕು ನಾವು.
ಒಂದ್ ಅಂಗಡಿಲಿ ಒಂದೇ ಐಟಮ್.
ಅಣ್ಣ, ಎ ಫೋರ್ ಶೀಟ್ ಬೇಕಿತ್ತು, ಇಲ್ಲೆಲ್ಲ ಐತೆ ಅಂಗಡಿ. ದೂರನಾ?
Sanjay, this is for you. ಅಯ್ಯಯ್ಯೋ, ಎ ಫೋರ್ ಶೀಟ್ ಅಲ್ಲೇ ಮುಗ್ದೋಗೋದು. ಎ ಫಾರ್ಟಿ ಫೋರ್ ರುಪೀಸ್ ಖರ್ಚು ಮಾಡಿದೀವಿ ಹೇಗೆ? Thank you.
A ಇಂದ ಎ ಫೋರ್ ಶೀಟ್ ತಗೊಳ್ಳೋಣ ಅಂತ ಇಲ್ಲಿ ಯಾವುದು ಅಂಗಡಿನೇ ಇಲ್ಲ.
ನೀನ್ ನೋಡ್ರ, ಅಯ್ಯೋ ಪಾಪ ಅನಿಸ್ತಿದೆ.
ಆಂಟಿ, ಒಂದು ಖಾಲಿ ಬಾಕ್ಸ್ ಇದೆಯಾ?
ಒಂದು ಎ ಫೋರ್ ಶೀಟ್ ಕೊಡಿ. A four sheet, A four sheet, A four sheet ತಗೊಂಡಿದ್ದೀನಿ. ಎ ಮುಗೀತು. ಬಿ ಇಂದ ಇವಾಗ B for ball, ball ball ಹುಡುಕ್ಬೇಕು.
ಬಿ ಫಾರ್ ಬತ್ತಿ ಆಗುತ್ತಾ? ಬತ್ತಿ ಆಗುತ್ತಾ? ಬಿ ಫಾರ್ ಬತ್ತಿ
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಹತ್ತು ರೂಪಾಯಿ ಕೊಡಿ ಅಣ್ಣ ಒಂದು.
ಅಣ್ಣ, ಬಾಲ್ ಆಯ್ತಾ? ಬಾಲ್ ಬಾಲ್ ಬಿ ಇಂದ ಏನಾದ್ರು ಐಟಮ್ ಆಯ್ತಾ? ಬಿ ಇಂದ.
ಸಿ ಫಾರ್ ಏನ್ ತೊಳೋದು? ಎ ಬಿ ಆಯ್ತು, ಸಿ ಇದೆ. ಸಿ ಡಿ ಈಸಿ ಇರುತ್ತೆ ಅನ್ಕೊಂಡೆ, ಬಟ್ ಇವಾಗ ಗೊತ್ತಾಗ್ತಿದೆ ಕಷ್ಟ ಇದೆ ಇದು ಅಂತ.
ಹಾ, ಬಿ ಇಂದ ಬ್ರಷ್. ಬಿ ಇಂದ ಬ್ರಷ್ ಕೊಡಿ ಕೊಡಿ ಅಣ್ಣ.
ಸಿ ಫಾರ್ ಸಿಗರೇಟ್. ಹತ್ತು ರೂಪಾಯಿದು ಐದು ರೂಪಾಯಿ ಸಿಗರೇಟ್ ಇದೆಯಾ? ಸಿ ಫಾರ್ ಸಿಗರೇಟ್, ಬಟ್ ಯಾರು ಕುಡಿಬೇಡಿ. This is not good for your health. ನೋಡಿ, ನಿಮ್ ಮುಂದೆನೆ ಮುರಿದಿದ್ದೀನಿ, ಸೇದ್ಬೇಡಿ.
ಒಪ್ತೆ ಕಡೆ ಒಪ್ತೆ.
ಹಾಯ್ ಹಾಯ್ ಬ್ರೋ. ಹೌದಾ, ವಿಡಿಯೋ ಮಾಡ್ತಾ ಇದೀವಿ challenge.
B for duster. Madam, duster ಇದೆಯಾ? ಕೊಡಿ ಒಂದು. ಚಿಕ್ಕದಿದ್ಯಾ?
ಸಿ ಇಂದ Colgate. A B C complete ಮಾಡಿದೀನಿ. ಒಂದ್ ಅಂಗಡಿಲಿ ಎರಡೇ, ನೆಕ್ಸ್ಟ್ ಡಿಗೆ ಹೋಗ್ಬೇಕು.
ಕೊಡಿ. ಹತ್ತು ಇಪ್ಪತ್ತು ರೂಪಾಯಿ ಮಾಡ್ಕೊಡ್ತೀರಾ ಅದನ್ನೇ? ನೋಡಿ, ಟ್ವೆಂಟಿ ಮಾಡಿ, ಟ್ವೆಂಟಿ ಫೈವ್ ಮಾಡಿ ಹೋಗ್ಲಿ.
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
Thank you, thank you.
ಏಯ್ ಬಂದ್ರು ಬಂದ್ರು, ಇಲ್ಲ ನೋಡ ಇವರು. ಏಯ್ ಏಯ್ ಬರ್ಬೇಡಿ, ಏಯ್ ಬರ್ಬೇಡಿ, ಎಲ್ಲಿದ್ದೀರಾ?
ಅದೆಲ್ಲ ಹೇಳಲ್ಲ, ಅದೆಲ್ಲ ಹೇಳಲ್ಲ.
ಒಂದ್ ಅಂಗಡಿಲಿ ಎರಡು ಐಟಮ್.
ಏ ಒಂದೇ ಗು ಏ ಇದೇನಿದು?
ಎರಡು ಐಟಮ್. ಎರಡು ಐಟಮ್.
ಓ, ಇದ್ ನಾಮ ಗುರು, ನಮ್ ಮೋಸ ಆಗೋಯ್ತು.
ಎರಡು ಐಟಮ್.
ಸರಿ, ಹೋಗಿ ಹೋಗಿ ನೀವು.
ಡಿ
ಸರ್, ಈ ಇಂದ ಎರೇಸರ್ ಇದೆಯಾ?
ಸರ್, ಡೆಟಾಲ್ ಇದೆಯಾ? ಡೆಟಾಲ್ ಡೆಟಾಲ್. ಈ ಇಂದ ಈ ಇಂದ ರಾಜು ಎಗ್ಗು, ಬಟ್ ಎಗ್ಗಿಲ್ಲ ಇಲ್ಲಿ.
ಎರಡು ಎರಡು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಬ್ರೋ, ಈ ಇಂದ ಏರ್ ಪಿನ್ ಬರುತ್ತಲ್ಲ, ಏರ್ ಪಿನ್. ಗೈಸ್, ನನಗೆ ಮೋಸ ಆಗಿದೆ, ರೂಲ್ಸ್ ಹೇಳಿಲ್ಲ ಕರೆಕ್ಟ್ ಆಗಿ ಅವರು. ಒಂದ್ ಅಂಗಡಿ ಒಂದು ಅನ್ಕೊಂಡು ನಾನು ಆಗಿಂದ ಒಂದೇ ತಗೋತಾ ಇದೀನಿ. ಇಲ್ಲ ಎಷ್ಟೊತ್ತಿಗೆ ನಾನು ಝೆಡ್ ವರ್ಗು ಹೋಗ್ಬಿಡ್ತಿದ್ದೆ.
ಸಣ್ಣದು ಏರ್ ಬಡ್ಸ್ ಒಳಗೆ ಅದೇ ಬಡ್ಸ್ಗಳು ಬರುತ್ತಲ್ಲ, ಸಿ ಇಂದ ಏರ್ ಬಡ್ಸ್ ಆಯ್ತು. ಇದು ಎಫ್, ಎಫ್ ಇಂದ face wash, Fevikwik.
E for elaichi. Sir, elaichi packet ಇದೆಯಾ? ಎಫ್, ಎಫ್ ಇಂದ ಎಫ್ ಇಂದ ಎಫ್ ಇಂದ ಏನಾದ್ರು ಇದೆಯಾ ಸರ್ ಐಟಮ್? ಫೈವ್ ಕಿಕ್ ಕೊಡಿ. Thank you. G for G for G for sir, ಅಣ್ಣ ಗುಡ್ಡೆ ಬಿಸ್ಕೆಟ್ ಇದೆಯಾ? H for head and shoulder ಕೊಡಿ ಒಂದು. ಎರಡು ರೂಪಾಯಿ ಚೇಂಜ್ ಇದೆ, ಕೊಡ್ತೀನಿ.
ಅಯ್ಯೋ ಸುಸ್ತಾಗೋಯ್ತು ಕಣಲ್ಲ. ಇದು ನಮ್ಮ ಏರಿಯಾ ಅಲ್ಲ, ನನ್ಗೆ ಗೊತ್ತಿಲ್ಲ ಎಲ್ಲೆಲ್ಲ ಅಂಗಡಿ ಐತೆ ಅಂತ. ಸಮೀರ್ ಅವ್ರ ಏರಿಯಾ ಕರ್ಕೊಂಡ್ ಬಂದ್ಬಿಟ್ಟವ್ರೆ. ಅವ್ರಿಗೆ ಯಾವ್ಯಾವ ಶಾಪ್ ಎಲ್ಲ ಐತ್ ಗೊತ್ತು, ಅದಕ್ಕೆ ಹೋಗೋಕ್ ತಗೋತಾವ್ರೆ.
ಎಂತದು ಇಲ್ಲ.
ರಾಜು ಫೇಸ್ ವಾಶು, ಫೆವಿಕ್ವಿಕ್ ಏನಾದ್ರು ತಗೋಬೋದು ನಾವು. ಅಲ್ಲಿ ಅಲ್ಲಿ ಓಡಾಯ್ತಾ ಓಡಾಯ್ತಾ ಅಣ್ಣ, ಫೆವಿಕ್ವಿಕ್ ಇದೆಯಾ?
ಬರ್ರಿ ಬರ್ರಿ, ಹಿಂದೆ ಬಂದ್ರಿ ಹಿಂದೆ ಬಂದ್ರಿ.
ಬರ್ತೀನಿ.
ಓಡು. ಇವನು ಓಡ್ತಿರೋ ಸ್ಪೀಡ್ ನೋಡ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
ಅವ್ರೇನ್ ತಗೋದ್ರು? ಗುಡ್ಡೆ ಬಿಸ್ಕೆಟಾ? ಜಿ ಏ ಗುಡ್ಡೆ ಬಿಸ್ಕೆಟ್ ಐಟಮ್ ಕೊಡೋ, ಫುಡ್ ಐಟಮ್.
ಅಯ್ಯೋ ಮಹದೇಶ್ವರ.
I
challenge ಮಾಡ್ತಾ ಇದೀವಿ, ಅವ್ರು ಸೋಲ್ಸ್ಬೇಕು ನಾನು. ಎಫ್ ಇಂದ ಫೆವಿಕ್ವಿಕ್, ಜಿ ಇಂದ ಜಿ ಆರ್ ಬಿ. ಅಣ್ಣ ಹ್ಯಾಂಡ್ ಬ್ಯಾಗ್ ಕೊಡಿ ಒಂದ್ ಸಣ್ಣದು ಹ್ಯಾಂಡ್ ಬ್ಯಾಗ್, ಹ್ಯಾಂಡ್ ಬ್ಯಾಗ್. ಅಣ್ಣ ಇಂಕಿಲ್ವಾ? ಇಂಕಿಲ್ವಾ? ಐ ಇಂದ ಇಂಕು. ಅಣ್ಣ ಇಲ್ಲಿ ಇಂಕ್ ಪೆನ್ ಎಲ್ಲಿ ಸಿಗ್ತದೆ? ಇಂಕು
ಇಂಡಿಕಾ ತೇಲ್ ಲಗಾನೆ ಕಾ ಬಾಲ್. ಹಿಂದೂ ಲೇಖ, ಹಾ ಹಿಂದೂ ಲೇಖ.
ಹೋಗಿರಿ ಮೊಗ್ಗೆ.
ನೋಡ್ರಿ ಹಂಗೆ ಐ ನೋಡ್ರಿ.
ಬ್ಲ್ಯಾಕಾ?
ಹಾ ಬ್ಲಾಕ್ ಯಾವ್ದೊಂದು ಕೊಡಿ. B C D F G H I J J J J J J.
Ink pen ಕೇಳೋಣ ಬಾ ಇಲ್ಲಿ. ಅಣ್ಣ ಇಂಕ್ ಪೆನ್ ಆಯ್ತಾ? ಕೊಡಿ ಕೊಡಿ ಅಣ್ಣ ಹಂಗೆ.
Jug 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 sir, jug ಇದೆಯಾ? J for seventy eight. Guys, K for Kajal, heroine ಅಲ್ಲ ಕಣ್ಗಚ್ಚದು. ಬ್ರೋ ಕಾಜಲ್ ಇದೆಯಾ? ಕಾಜಲ್ ಚಿಕ್ಕದ್ ಕೊಡಿ ಯಾವ್ದಾದ್ರು. ಎಲ್ಲಿಂದ ಲ್ಯಾಕ್ಮೆ ಇದೇನು ಸನ್ಸ್ಕ್ರೀನ್ ಇದು? ಅಯ್ಯಯ್ಯೋ ಕಮ್ಮಿ ಇದಿಲ್ವೇನು?
ಜೆ ಇಂದ ಏನಾದ್ರು ಐಟಮ್ ಆಯ್ತಾ ಅಣ್ಣ? ಜೆಲ್ ಪೆನ್ ಆಯ್ತಾ? ಕೊಡಿ ಜೆಲ್ ಪೆನ್ ಕೊಡಿ.
Gel pen G.
Gel pen Jeena?
G jump rings ತಗೊಳ್ಳಿ.
ಹಾ,
ಇಯರಿಂಗ್ಸ್ ಹಾಕ್ತಾರಲ್ಲ round round steel steel hooks ತರ ಇದ್ಯಾ?
M for mat, mask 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 pharmacy. M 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 ಇಂದ ಏನಾದ್ರು ಐಟಮ್ ಇದೆಯಾ? ಓ ತುಂಬ ಜಾಸ್ತಿ ಬಿಡಿ ಅದು ಪ್ರೈಸ್ ಅದ. Thank you
ಜೈ ಇಂದ ಆಗುತ್ತಾ ಇದು? ಹೌದಾ, ಇದು ಜೈ ಇಂದ ಜಂಪ್ ಕ್ಲಿಪ್ಪಾ? ಸರಿ ಆಯ್ತು, ಇವ್ರು ನಂಬಿಟ್ಟು ತಗೋತಾ ಇದೀನಿ. ಜೈ ಇಂದ jump clip. Hmm A to Z shopping challenge.
guys. M N ಒಂದು ಅಂಗಡಿಲಿ ತಗೋಬೇಕು ಎರಡೂನು.
ನಾವು ಎಲ್ಲಿದ್ದೀರಾ?
ನಾವೆಲ್ಲ ಹೇಳಲ್ಲ. ಡಿಸ್ಟರ್ಬ್ ಮಾಡ್ತಾವ ಡಿಸ್ಟರ್ಬ್ ಮಾಡ್ತಾವ.
Hi, how you?
I'm fine, how are you?
I am good. M
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಎಂ ಯಾವ ಐಟಮ್ ಅಲ್ಲಿ ಇದ್ದೀರಾ ಅವರು? ಯಾರ ಯಾವ ಐಟಮ್ ತೊಗೊಂಡೋದ್ರು? ಜೇನಾ? ಜೆ ಏನು ಜೆ, ನಾವು ಜಗ್ಗಲಿದ್ದೀವಿ. ಎಂ ಎಮ್ ಇಂದ ಏನಪ್ಪ ಇಲ್ಲಿ? ಮಾಸ್ಕ್ ಇದೆಯಾ? ಮಾಸ್ಕ್ ಮಾಸ್ಕ್ ಹಾ ಮಾಸ್ಕ್ ಕೊಡಿ.
ಕೆ ಇಂದ ಕೈಟು, ನೈಫು, ಕೀ ಬಂಚು ಎಲ್ಲ ಐತ್ ನೋಡು. ಸ್ಟೇಷನರಿ ಶಾಪ್ ಬೇಕು ನಮ್ಗೆ. ಅಣ್ಣ, ಕೀ ಬಂಚ್ ಇದೆಯಾ?
ಎನ್ನಿಂದ ಏನ್ ತೊಗೊಳೋದು? ನಟರಾಜ ಪೆನ್ಸಿಲ್ ಒಂದು ಕೊಡಿ. ಇದು ಸ್ಮಾರ್ಟ್ನೆಸ್.
ಲೇ ಸುಸ್ತಾಗೋಯ್ತು ಕಣೋ ಓಡಾಡಿ, ಎಷ್ಟು ಓಡಾಡಿರೋದು ನಾವು.
ಏನ್ ನಿನ್ ಪ್ರಾಬ್ಲಮ್ಮು?
ಮೇಡಮ್ ಕೀ ಬಂಚ್ ಇದೆಯಾ? ಕೀ ಬಂಚ್, ಕೀ ಬಂಚ್ ಅಣ್ಣ. ಅಲ್ಲ, ಎಲ್ಲಿಂದ ಲಕ್ಸ್ ಸೋಪ್ ಆಯ್ತಾ? ಲಕ್ಸ್ ಸೋಪು ಕೈಸ್, ಎಲ್ಲಿಂದ ಲಕ್ಸ್ ಸೋಪು? ಕೆ ಆಯ್ತು, ಎಲ್ಲ ಆಯ್ತು.
ಮಾಲ್ಟು ಮಾಲ್ಟು.
ಮಗ್ಗು ಸ್ಪೆಲ್ಲಿಂಗ್ ಏನು?
ಎಂ ಯು ಜಿ ಮಗ್ಗು.
ಎಂ ಯು ಜಿ ಮುಗ್ಗು ಗೊತ್ತಿಲ್ಲ ನಿಂಗೆ? ಎಂ ಫಾರ್ ಮಗ್ಗು. ಅಣ್ಣ ಮಗ್ಗಾಯ್ತಾ? ಮಗ್ ಮಗ್ಗಿಲ್ಲ ಗೈಸ್. ಎಮ್ ಇಂದ ಮಾಮಿ ಪೋಕೋ ಪ್ಯಾಂಟ್ಸ್, ಎಂ ಮುಗೀತು. ನೋಟ್ಬುಕ್ ಇಲ್ವಾ? ಎನ್ ಇಂದ ಬೇರೆ ಏನಾರು ಐಟಮ್ ಆಯ್ತಾ? ಎನ್ ಇಂದ ಸ್ಟಾರ್ಟ್ ಆಗೋದು ಆಯ್ತಾ? ಎನ್ ಎನ್ ಇಂದ ಸ್ಟಾರ್ಟ್ ಆಗುತ್ತಾ? ಕೊಡಿ ಅದು. ನೇಸೋ ಕ್ಲಿಯರು ಎನ್ ಇಂದಾನೇ ಸ್ಟಾರ್ಟ್ ಆಗೈತೆ.
Thank you. P ಇದೆ ನೆಕ್ಸ್ಟ್. ಪಿ ಫಾರ್ ಯಾವ್ದಾದ್ರು ಒಂದು ಪೇನ್ ಕಿಲ್ಲರ್ ತಗೊಂಡ್ಬಿಡ್ತೀನಿ.
ಓ ಇಂದ ಇನ್ನೇನಾಯ್ತು ರಾಜು? ಓ ಓಟಿ ಪ್ಯಾಕೆಟ್. ಓ ಇಂದ ಏನ್ ಹೇಳಿ ರಾಜು? ಓಣಂ ಟಿನ್ ಟಿನ್ ಟಿನ್.
ಬ್ರೋ ಇಲ್ಲಿ ವಿಡಿಯೋ ಮಾಡಕ್ ಬಿಡಲ್ಲ, ಕದ್ದು ಮುಚ್ಚಿ ಮಾಡ್ಬೇಕು.
ಓ ಇಂದ ಏನೋ ಇದು? ವಾಲಾಚು ಟು.
ಪಿ ಫಾರ್ ಪೆನ್ನೇ ಇಲ್ವಲ್ಲಪ್ಪ ಇಲ್ಲಿ. ಐದು ರೂಪಾಯಿ ಪೆನ್ ಇದೆ, ಟ್ವೆಂಟಿ ಫೈವ್ ರುಪೀಸ್. ಇದು ಬೇಡ, ಬ್ಲ್ಯಾಕ್ ತೊಗೊಳೋಣ.
ಗೈಸ್ ಇವಾಗ ಪಿ ಪಿ ಇಂದ ಯಾವ್ದಾದ್ರು ಮೆಡಿಕಲ್ ಶಾಪ್ ಅಲ್ಲಿ ಹೋಗ್ಬಿಟ್ಟು Painoil ಇಸ್ಕೊಳ್ಳೋಣ ಬನ್ನಿ ಬೇಗ. ರಾಜು ಆಯ್ತಾ ನೋಡು Painoil ಎಲ್ಲಾರು? ಬೈ ಆಯುರ್ವೇದಿಕ್ Painoil ಆಯ್ತಾ? ಆಯುರ್ವೇದಿಕ್ Painoil ಗೈಸ್ ಬೇಗ ಇಸ್ಕೋಬೇಕು, ಚಾಲೆಂಜ್ ಕಂಪ್ಲೀಟ್ ಮಾಡಬೇಕು. ಸಮೀರ್ಗಿಂತ ಬೇಗ ಪೇ ಮಾಡ್ಬಿಡ್ತೀನಿ ರೀ ಇವಾಗ. Painoil ತಗೊಂಡೆ, ಭುಜ ಬೇರೆ ನೋವಾಗ್ತೈತೆ, ಸ್ವಲ್ಪ ಯೂಸ್ ಮಾಡ್ತೀನಿ ರೀ Painoil. ಇದು ಆಯುರ್ವೇದಿಕ್ Painoil ಆಗಿರೋದ್ರಿಂದ ನೋ ಸೈಡ್ ಎಫೆಕ್ಟ್. ನಾನು ಇದನ್ನೇ ಯೂಸ್ ಮಾಡೋದು. ಅಮೃತ್ ನೋನಿಯ Painoil ರೋಲ್ ಆನ್ ನ ಜಸ್ಟ್ ನೋವಿರೋ ಜಾಗದಲ್ಲಿ ರೋಲ್ ಮಾಡಿದ್ರೆ ಸಾಕು, ಇನ್ಸ್ಟೆಂಟ್ ಆಗಿ ಪೇನ್ ಇಂದ ರಿಲೀಫ್ ಕೊಡುತ್ತೆ. ಇದು ಆಯುರ್ವೇದಿಕ್ Painoil ಆಗಿರೋದ್ರಿಂದ ಬೋನ್ ನ ಸ್ಟ್ರಾಂಗ್ ಮಾಡುತ್ತೆ, ಮಸಲ್ಸ್ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ನ ಇಂಪ್ರೂವ್ ಮಾಡುತ್ತೆ. ನಿಮ್ಗೆ ನೆಕ್, ಶೋಲ್ಡರ್, ನೀ ಅಥವಾ ಯಾವುದೇ ತರದ ಪೇನ್ ಇದ್ರೆ AmrithNoni Painoil ನ ಬಳಸಿ. ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ ಮತ್ತೆ ಆಯುರ್ವೇದಿಕ್ ಸ್ಟೋರ್ ಗಳಲ್ಲಿ ಸಿಗುತ್ತೆ.
ಬೆಸ್ಟ್ ಕ್ಯೂ ಹೋಗ್ಬೇಕೀಗ. Q
H I J K L M P Q Q ಇಂದ ಏನ್ ತಗೊಳ್ಳೋದು?
ಅಲ್ಲ, ನಮಗೆ ಕ್ಯೂ ಇಂದ ಒಂದು ಐಟಮ್ ಬೈ ಮಾಡಬೇಕು, ವಿಡಿಯೋ ಮಾಡ್ತಿದ್ವಿ. ಸೊ A to Z ಯಾವ್ದಿಲ್ವಾ?
Cube cube ice cube ಬೇಡ, ಬರಲ್ಲ.
Q cube, ice Cuba?
ಬಾಯ್ ಕ್ಯೂ ಸೆ ಕುಚ್ ಐಟಮ್ ಹೈ ದುಕಾನ್ ಮೇ? ಕ್ಯೂ ನೈ.
ಕ್ಯೂ ಇಂದ ಏನೋ ಸಿಗುತ್ತೆ ಇಲ್ಲಿ? ಲೋ
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಓನಾ ಅದು? ಅಯ್ಯಯ್ಯೋ, ಓಲೇನ ಕ್ಯೂಲೆ ಅನ್ಕೊಂಡ್ಬಿಟ್ಟಿದ್ದೀನಿ ನಾನು.
ಕಿವಿ ಕ್ಲೀನ್ ಮಾಡ್ತೀವಲ್ಲ, ಕ್ಯೂ ಟಿಪ್ ತಗೊಳ್ಳೋಣ ಬನ್ನಿ madam. Q tip, Q tip ಇದೆಯಾ? Q tip, Q tip.
Q ಇಂದ ಯಾವುದು ಸಿಗ್ತಾನೆ ಇಲ್ಲ ನನಗೆ, ತಲೆ ಓಡ್ತಾ ಇಲ್ಲ.
ಏ ಏನೋ ಹುಡ್ಕೋದು ಈಗ ಕ್ಯೂಗೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಕಿವಿ ಕ್ಲೀನ್ ಮಾಡ್ತಾರಲ್ಲ, ಅದಕ್ಕೆ ಕ್ಯೂ ಟಿಪ್ ಅಂತ ಕರೀತಾರೆ. ಅದಕ್ಕೆ ನಾವು ಇದನ್ನ ತಗೊಂಡಿದೀವಿ, ಕ್ಯೂ ಟಿಪ್ಪು. ಕ್ಯೂ ಮುಗೀತು ಇವಾಗ.
ಕ್ಯೂ ಕ್ಯೂ ಇದೆಯಾ? ಕೊಡಿ. ಯಾವುದೋ ಇದೆಯಂತೆ ಟ್ಯಾಬ್ಲೆಟ್. ಗೈಸ್, ಅದು ಒಂದಕ್ಕೆ ಒನ್ ಸಿಕ್ಸ್ಟಿ ಏಟ್ ಖರ್ಚಾಗ್ತಾ ಇದೆ. ಸಿಕ್ತಿಲ್ಲ ಅಂತ ಈಗ ಇದನ್ನೇ ಮಾಡ್ಬೇಕೇನ್ ದಾರಿ ಇಲ್ಲ.
ಅದರಿಂದ ಇವಾಗ ರೋಸ್ ವಾಟರ್ ಆಯ್ತಾ ಕೇಳೋಣ ಬನ್ನಿ. ಆರು ಮುಗ್ಸೋಣ ಬೇಗ. ಅಣ್ಣ, ರೋಸ್ ವಾಟರ್ ಇದೆಯಾ? ಆರಿಂದ ಬೇರೆ ಏನಾದ್ರು ಐಟಮ್ ಇದೆಯಾ ಆರಿಂದ?
ಗೈಸ್, ಆರಿಂದ ರೋಲ್ ಆನ್ ತಗೊಂಡಿದ್ದೀನಿ.
ರಾಜು, ರೋಸ್ ಕ್ರೀಮು, ಸನ್ಸ್ಕ್ರೀನ್ ಆಯ್ತಾ? ಗೈಸ್, ಆರಿಂದ ರೋಸ್ ಫೇಸ್ ಕ್ರೀಮು, ಎಸ್ ಇಂದ ಸನ್ಸ್ಕ್ರೀನು. ಅಣ್ಣ, ಇದು ಬಿಲ್ ಹಾಕ್ಬಿಡಿ ಅಣ್ಣ ಬೇಗ ಪಟ್ಟಂತ.
Roll on S S S.
ಆರು ಮತ್ತೆ ಎಸ್ ಮುಗಿಸಿದೀವಿ. ನೆಕ್ಸ್ಟ್ ಇವಾಗ ಟಿ, ಟಿ ಇಂದ ಟಿಂಚರ್.
ಇಲ್ಲೇನ್ ತಗೊಂಡಿಲ್ಲ ಅಲ್ವಾ ನಾವು?
ಗೈಸ್, ಇವಾಗ ಟೀ ಇಂದ ಟಿಶ್ಯೂ ಇಸ್ಕೊಳ್ಳೋಣ, ಜಾಸ್ತಿ ಖರ್ಚು ಮಾಡೋದು ಬೇಡ. ಟಿಶ್ಯೂ ಕೇಳ್ತೀನಿ ರೀ, ಫೈವ್ ರುಪೀಸ್ ಕೊಟ್ಬಿಡೋಣ. ಭಯ್ಯ thanks. Tea ಇಂದ ಟಿಶ್ಯೂ ತಗೊಂಡಿದೀವಿ, ಐದು ರೂಪಾಯಿ ಅಷ್ಟೇ ಟಿಶ್ಯೂ. ನೋಡಿ, ಕಡಿಮೆ ಬಜೆಟ್ ಅಲ್ಲಿ ಈ ತರ ಮಾಡ್ಬೇಕು ಚಾಲೆಂಜ್ನ.
ಇದೇನಿದು? ಸಿಂಗಾರ್. ಸಿಂಗಾರ್ ಏನಿದು? ಸಿಂಗಾರ್ ಕುಂಕುಮ್
ಸಿಂಗಾರ ಕುಂಕುಮ ನೈಂಟಿ.
ಎಷ್ಟದು ಕೊಡಿ. I H S H S H S ಆದ್ಮೇಲೆ ಟೀನಾ?
ಓ ರಾಜು, ನೀನೊಂದು ಒರ್ಸ್ಕೋತಾವ. ಟಿ ಮುಗೀತು. A B C D F G H I J K L M N P Q T U U. Next ಇವಾಗ ಯು ವಿ. ಯು ಇಂದ
ಟೂತ್ ಬ್ರಷ್ ಇದೆ. ಟೂತ್ ಬ್ರಷ್ ಟೂತ್ ಬ್ರಷ್ ಹೆಸರು ಕಂಪನಿ ಬೇರೆ, ವಿ ಐ ಪಿ. ಹಿಂಗ್ ಮಾಡಿ ಹಿಂಗ್ ಮಾಡಿದ್ರೆ ಈಗ ಇದು ಬರೀ tooth paste, tooth brush.
ಇವಂದ ಏನು ಅಂಬ್ರಲ್ಲ you ಹುಡ್ಕೋಣ ಬನ್ನಿ ಈಗ.
One not one hundred ಮಾಡ್ಕೊಳ್ಳಿ.
ಆಗಲ್ಲ, ಇದರಲ್ಲಿ ಕಮ್ಮಿ ಇಲ್ಲ.
ಏ ಹಿಂಗ್ ಮಾಡಿದ್ರೆ ಹಿಂಗೆ ನನ್ನ ಹತ್ರ ದುಡ್ಡಿಲ್ಲ, ಇನ್ನೂ ಬೇಜಾನ್ ಶಾಪಿಂಗ್ ಮಾಡ್ಬೇಕು.
You know Max pen ತಗೊಂಡಿದ್ದೀನಿ. ಯು ಆಯ್ತು.
ಯು ಇಂದ ಬೇರೆ ಯಾವ್ದಾದ್ರು ಐಟಮ್ ಇದೆಯಾ ಅಣ್ಣ? ಯು ಇಂದ
ಇಲ್ಲ, ಬೇರೆ ಯಾವುದು ಇಲ್ಲ.
ಇದೆ ಕೊಡಿ. ಎಂಬತ್ತಾ?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಗೈಸ್, ಸೊ you ಇಂದ ಇದನ್ನ ತಗೊಂಡಿದ್ದೀನಿ. ಇದನ್ನು ಕುಡಿಬಾರ್ದು, this is also not good for you. Item ತಗೋಬೇಕು ಅಂತ ತಗೊಂಡಿದ್ದೀನಿ.
ವಿ ಇಂದ ವ್ಯಾಸ್ಲಿನ್ ತಗೋತೀನಿ ಇಲ್ಲೇ. ಇದೆಯಾ ಡಬ್ಲ್ಯೂ ಇಂದ?
ಡಬ್ಲ್ಯೂ ಇಂದ ಟ್ಯಾಬ್ಲೆಟ್ಸ್ ಇದೆ.
ಸ ಕಡಿಮೆನೆ ಕೊಡಿ, ಒಂದ್ ಕೊಡಿ ಸಾಕು.
ವ್ಯಾಸ್ಲಿನ್ ಬಿ
ಡಬ್ಲ್ಯೂ ಇಂದ ಟ್ಯಾಬ್ಲೆಟ್ ತಗೊಂಡಿದ್ದೀನಿ, ಕಾಫ್ ಟ್ಯಾಬ್ಲೆಟ್ ಅಂತೆ. ಇವಾಗ ಎರಡಾಯ್ತು, ವಿ ಮತ್ತೆ ಡಬ್ಲ್ಯೂ. ಎಷ್ಟು ಮೇಡಮ್ ಎರಡರಿಂದ?
ಛೋಟಾ ಟ್ಯಾಬ್ಲೆಟ್ है ವಿಕ್ಸ್ ಕಾ ಡಬ್ಲ್ಯೂ ಸೆ ಕುಚ್ ಐಟಮ್ है ಟ್ಯಾಬ್ಲೆಟ್ ऐसा. ಗೈಸ್, ವಿ ಫಾರ್ ವಿಕ್ಸ್ ತಗೊಂಡಿದ್ದೀನಿ.
A B C D F G H I J K L M N P Q R S T U V W X X-ray xerox.
Guys, W for water. Bhaiya, water bottle how much? Time ಆಗ್ಬಿಟ್ಟಿದೆ. ಬಾರೋ ಸಂಜಯ್, ತೋಳು.
ಗೈಸ್, ಸೊ ಎಕ್ಸೋ ಅಂತ ಪೆನ್ ಸಿಕ್ಕಿದೆ. ಸೊ ನಮಗೂ ಈಸಿ ಆಯ್ತು. ಜೆರಾಕ್ಸ್ ಮಾಡ್ಬೋದಿತ್ತಾ?
ಸಮೀರ್ಗಿಂತ ಬೇಗ ಮುಗಿಸ್ಬೇಕು. ವೈ ಎಕ್ಸ್ ಇಂದ ಇವಾಗ ಜೆರಾಕ್ಸ್ ಮಾಡಿಸ್ತೀನಿ. ನೆಕ್ಸ್ಟ್ ಎಕ್ಸ್ ವೈ ಝೆಡ್ ಇನ್ನೆರಡು ಐಟಮ್ ಇರೋದು. ರಾಜುದು ಆಧಾರ್ ಕಾರ್ಡ್ ನ ಜೆರಾಕ್ಸ್ ಮಾಡ್ಸಿದೀನಿ ರಾಜುದು. ತಗೋ ರಾಜು, ಹಿಡ್ಕೊ, ಎಲ್ಲಾರು ಕೊಡು. ಇವಾಗ ವೈ ಝೆಡ್ ಹುಡ್ಕೋಣ.
ತಾನೇ ವಿಕ್ಸ್ ತಗೊಂಡ್ರೆ ಆಗ್ತಾ ಇತ್ತು ತಾನೇ
ಹೋಗ್ಲಿ ಬಿಡಿ, ಆಗೋಯ್ತು ಇವಾಗ. ಇನ್ನು ಬೇಗ ಚಾಲೆಂಜ್ ಮುಗಿಸ್ಬೇಕು ನಾನು.
ಅಷ್ಟೇ.
ಏ ಅವ್ನಿಗೆ ಇಪ್ಪತ್ತು ಕೊಟ್ಟಿದ್ದೀವಿ, ಹತ್ತು ರೂಪಾಯಿ ಇಸ್ಕೊಂಬರೋ. ಎಷ್ಟು ದುಡ್ಡಿಲ್ಲ ಗೈಸ್ ನನ್ನ ಹತ್ರ ಇರೋದೇ ಐವತ್ತು ರೂಪಾಯಿ. ಈಗ
ನಾನು ಬಡವ, ದುಡ್ಡಿಲ್ಲ ನನ್ನ ಹತ್ರ.
ಈಗ ಐನೂರು ಇನ್ನೂರು ರೂಪಾಯಿ ಮಿಕ್ಕಿದೆ. ಇನ್ನು ನಾನು ಎಕ್ಸ್ ವೈ ಝೆಡ್ ಅಷ್ಟೇನಾ? ಏ ಬೇಡ ಬಾರು ಸಂಜಯ್, ಬೇಡ ಬಾ, ಇಟ್ಕೊಳ್ಳಿ ಪಾಪ. ಸರ್ ವೈ ಇಂದ ಏನಾದ್ರು ಐಟಮ್ ಇದೆಯಾ? ವೈ ಬ್ರೋ, ವೈ ಇಲ್ಲಿ ನೋಡೋಣ ಬನ್ನಿ. ಗೈಸ್ ಸೊ ವೈ ಝೆಡ್ ಎರಡೇ ಬೇಕಾಗಿರೋದು, ತಲೆ ಓಡ್ತಾ ಇಲ್ಲ. ಇಲ್ಲ ಇದೆ ನೋಡೋಣ ಬನ್ನಿ. ಬ್ರೋ ವೈ ಇಂದ ಏನಾದ್ರು ಐಟಮ್ ಇದೆಯಾ ಇಲ್ಲಿ? ಝೆಡ್ ಅದೇನದು ಜಿಪ್ಪೋ? ಅಯ್ಯಯ್ಯೋ ಕಮ್ಮಿದಿಲ್ವಾ ಅದು? ಝೆಡ್ ಇಂದ ಇದೆ ತ್ರೀ ನೈಂಟಿ ನೈನ್, ನಮ್ಮ ಇರೋದು ಇನ್ನೂರು ರೂಪಾಯಿ.
ಗೈಸ್ ವೈ ಇಂದ ಯಮಹ ಕೀ ಬಂಚ್ ಐತೆ, ಯಮಹ ಕೀ ಬಂಚು. ಝೆಡ್ ಇಂದ ಇದ್ಯಾವ್ದೋ ನೈಲ್ ಪಾಲಿಶ್ ಐತೆ ನೋಡಿ, ಝೋವಿ. ಸೊ ವೈ ಮತ್ತೆ ಝೆಡ್ ಮುಗಿಸ್ತಾ ಇದೀನಿ. ಎಷ್ಟು ಭಯ ಟೋಟಲ್? ಝೆಡ್ ಮುಗಿಸಿದೀನಿ. ಇವಾಗ ಸಮೀರ್ ಅವ್ರು ಫೋನ್ ಮಾಡೋಣ, ಎಲ್ಲವ್ರೆ ಎಷ್ಟು ಮುಗ್ಸೋರು ನೋಡೋಣ. ಮುಗೀತ್ ನನ್ನ ಚಾಲೆಂಜು, ಫೋನ್ ಹಾಕ್ತೀನಿ ಈಗ.
ಹಾ ಆಯ್ತು, ನಿಮ್ದು? ನಮ್ದು ಮುಗೀತು. ನಾವ್ ನಾವ್ ಫಸ್ಟ್ ಹಂಗಂದ್ರೆ ಝೆಡ್ ಇಂದ ಏನಾದ್ರು ಇದೆಯಾ? ಝೆಡ್ ಇಂದ ಅದು ಕೊಟ್ಬಿಡಿ. ಜಿಂದಾ ಏನದು ಎಷ್ಟದು? ಗೈಸ್ ನಮ್ದು ಝೆಡ್ ಮುಗೀತು ಗೈಸ್. ಬನ್ನಿ ಈಗ ನಮ್ಮ ಮನೆ ಹತ್ರ ಹೋಗ್ಬಿಟ್ಟು ವೇಟ್ ಮಾಡೋಣ, ಬರ್ತಾರೆ. ನಾನು ಫಸ್ಟ್ ರೀಚ್ ಆಗಿದ್ದೀನಿ ಮನೆವರೆಗೂ, ಹಂಗಾದ್ರೆ ನಾನೇ ವಿನ್ನರ್. ಸರಿಯಾಗಿ ಕಾರ್ಡಿಯೋ ಮಾಡ್ಸಿದೀವಿ ಇವತ್ತು, ಟೀಮ್ ಫುಲ್ ಕಾರ್ಡಿಯೋ. ಹಂಗೆ ತೆರ್ಸ್ಕೊಳ್ಳಿ, ನಿಮ್ ಫೇಸ್ ತೋರಿಸಿ, ಬಟ್ಟೆ ತೋರಿಸಿ ನಿಮ್ದು. ಅಣ್ಣ ಏನ್ ತಿಂದ್ರಿ? ಬಿಸ್ಕೆಟ್ ತಿನ್ನಿ ತೊಳಿ. ಪೆನ್ಸಿಲು ಪೆನ್ನು ನನಗಾಗುತ್ತೆ, ಕಾಜಲು ನಮ್ಮ ಅಮ್ಮಂಗಾಗುತ್ತೆ. ಸಂಜಯ್ ತೊಳೆದು ಹಚ್ಕೊಳ್ಳಲ್ಲಾದ್ರು.
ನಾವು ಆಗ್ಲೇ ಮುಗ್ಸಿದೀವಿ, ಅಲ್ಲಿಂದ ನಡ್ಕೊಂಡು ಇಲ್ಲಿಗೆ ಬರೋಷ್ಟು ಲೇಟ್ ಆಗಿದ್ದು.
ಇಲ್ಲ ಸ್ವಾಮಿ, ನಾವು ಎಷ್ಟು ಮಿಕ್ ಎಷ್ಟು ಆಯ್ತು, ದುಡ್ಡು ಎಷ್ಟು ಮಿಕ್ಕಿದೆ? ಇಪ್ಪತ್ತು ರೂಪಾಯಿ ಮಿಕ್ಸಿದ್ದೀನಿ, ಹಂಗಂದ್ರೆ ವಿನ್ನರ್ ನಾನೇ.
ಆಯ್ತು, ಇಪ್ಪತ್ತು ರೂಪಾಯ ಅಷ್ಟೇ, ನಾನೇನೋ ಜಾಸ್ತಿ ಮಿಕ್ಸ್ ಬಿಟ್ಟಿದ್ದೀರ ಅನ್ಕೊಂಡೆ.
ಇದು ಮಿಕ್ಸಿರೋದಾ?
ಓ ಇಪ್ಪತ್ತು ಮೂರು ಅರವತ್ತು ರೂಪಾಯಿ ಮಿಕ್ಸ್.
ಆದ್ರೂ ಬೇಗ ಬಂದಿದ್ದೀನಿ ನಾನು ವಿನ್ನರ್.
ನೀವು ಮನೆಗ್ ಬೇಗ ಬಂದಿದ್ದೀರಾ. ಒಟ್ನಲ್ಲಿ ಇಬ್ರು ಆಲ್ಮೋಸ್ಟ್ ಸೇಮ್ ಮುಗ್ಸಿದೀವ ಹಂಗಾರೆ.
ಟೈಮ್ ಎಷ್ಟು? ಟೈಮ್ ಎಷ್ಟು?
ನನ್ನ ಹತ್ರ ನನ್ನ ಹತ್ರ ಹೊಡ್ತಿ
ಟೈಮು ನಡ್ಕೊ ಎಮ್ಗೆ ಎಂ ಫಾರ್ ಮಾಮಿ ಪೋಕ ಪ್ಯಾಂಟ್ಸು,
ಮತ್ತೆ ಬಿ ಫಾರ್ ಬತ್ತಿ.
ಬಿ ಫಾರ್ ಬತ್ತಿ.
ಬತ್ತಿ ಬ್ರೋ, ಕನ್ನಡ ಪದ.
ಇಂಗ್ಲೀಷ್ ಇಂಗ್ಲೀಷ್ ಅಲ್ಲಿ ಅಂತಾರೆ ಅದಕ್ಕೆ.
ಏನೇನೋ ಮಾಡೋರು ಇವರು. ಇವಾಗ ವಿನ್ನರ್ ಯಾರು ಅಂದ್ರೆ, ವಿನ್ನರ್ ನಾನು ಸಮೀರ್ ಬ್ರೋನೆ ಸಮೀರ್ ಬ್ರೋಗೆ ಕೊಡ್ತೀನಿ.
ನಾನು ವಿಕಾಸ್ ಬ್ರೋ, ವಿಕಾಸ್ ಬ್ರೋ ನಾ ಕೊಡ್ತೀನಿ, ವಿಕಾಸ್ ಬ್ರೋ ಕೊಡ್ತೀನಿ.
ಯಾಕಂದ್ರೆ ನನ್ನ ಚಾನೆಲ್ಗೋಸ್ಕರ ಇಷ್ಟೆಲ್ಲ ಓಡಾಡಿ ಕಂಟೆಂಟ್ ಮಾಡ್ಕೊಟ್ಟಿದ್ದಾರೆ ನನಗೋಸ್ಕರ.
ಯಾಕಂದ್ರೆ ಪಾಪ ಏರಿಯಾ ಏರಿಯಾ ಸುತ್ಕೊಂಡು ನನ್ಗಿಂತ ಅರ್ಧ ಗಂಟೆ ಲೇಟಾಗಿ ಬಂದವ್ರೆ.
ಬ್ರೋ ನಿಮ್ ಏರಿಯಾ ಗೊತ್ತಿಲ್ಲ ನಂಗೆ, ಎಲ್ಲೆಲ್ಲ ಓಟ್ ಎಷ್ಟು ಬ್ರೋ, ನಾಲ್ಕು ಕಿಲೋಮೀಟರ್ ತೋರಿಸ್ತಾ ಇತ್ತು ಅವ್ನು ವಾಚಲ್ಲಿ.
ಹೌದಾ?
ನಾಲ್ಕು.
Vikas Gowda ಅವರು two hundred K subscribers complete ಮಾಡಿದ್ದಾರೆ. Congratulations, congratulations.
ಹ್ಮ್ thank you bro.
ಪಾಪ ತುಂಬ ಕಷ್ಟಪಟ್ಟು ವಿಡಿಯೋಸ್ ಮಾಡ್ತಿದ್ದಾರೆ.
Bro
Congratulation brother.
ಅಷ್ಟೇ, ನಾವು ಕಾಂಟ್ರವರ್ಸಿ ಮಾಡೋಣ.
ನಾವು ಕಾಂಟ್ರವರ್ಸಿ ಮಾಡೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಬಾಯ್.
ನಿಮಗೆ ನೆಕ್, ಶೋಲ್ಡರ್, ನೀ ಅಥವಾ ಯಾವುದೇ ತರದ ಪೇನ್ ಇದ್ರೆ ಅಮೃತ್ ನೋನಿ ಪೇನ್ ಆಯಿಲ್ನ ಬಳಸಿ. ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ ಮತ್ತೆ ಆಯುರ್ವೇದಿಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ.